Yeah, hi everyone. Myself Deena. So ಭಾರ್ಗವ್ದು friend. So basically ಭಾರ್ಗವ್ನ last 4 ಇಯರ್ಸಿಂದ ಗೊತ್ತು and I am so happy. And output ನಾನು ಈ ಮೂವಿದ ಎಕ್ಸ್ಪೆಕ್ಟ್, ಲೈಕ್ ಲಿಟ್ರಲಿ ಫ್ರೆಂಡ್ ಆಗಿರುವಾಗ I need to support him, but that is secondary. But out of ಸಿನಿಮಾದೊಂದು view of ಪಾಯಿಂಟಲ್ಲಿ ನೋಡಿದ್ರೆ Alvin sir, it is great and it is very nice, and the message for a society, it is actually nice. And yes, ಪ್ರೊಡ್ಯೂಸರಿಗೂ ನಾನು ಕಂಗ್ರ್ಯಾಚುಲೇಷನ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಮಸ್ಟ್ ವಾಚೇಬಲ್ ಮೂವಿ ಅಂತ ಹೇಳ್ತೀನಿ. And the crowd and the noise behind the crowd, it was so good, and I am very happy about the Bhargav. Congratulation, Bhargav, and congratulation, ma'am. And yes, ನಾನು ಎಲ್ಲರಿಗೂ ಹೇಳಕ್ಕೆ ಇಷ್ಟಪಡೋದು, ಹೊಸ ಪ್ರಯತ್ನ, ಹೊಸ ಟೀಮ್, ಆ್ಯಂಡ್ ಈ ಥರದೊಂದು ಮೂವಿ ಪ್ರಾಜೆಕ್ಟಿಗೆ you should, S.
ಅವರೇ ಬರಕ್ಕೆ ಹೇಳಿದ್ದು.
<laughs> ಈ ಥರ ಒಂದು ಪ್ರಾಜೆಕ್ಟಿಗೆ ಮಸ್ಟ್ ಸಪೋರ್ಟ್. ಫ್ರೆಷರ್ಸಿಗೆ ನಿಮ್ಮ ಸಪೋರ್ಟ್ ಖಂಡಿತ ಬೇಕು. And society, please do watch a movie in theatre. And ಈ ಮೂವಿ ಫ್ರೈಡೇ ರಿಲೀಸ್ ಆಗಿದೆ and it is running successful, and hope for the good thing. Congratulation entire team.
Thank you.
Thank.
Movie Alvin sir ನಮ್ಗೆ ಸುಮಾರು ವರ್ಷದಿಂದ ಪರಿಚಯ. ಆಲ್ವಿನ್ ಸರ್ ನಮ್ಗೆ ಸುಮಾರು ವರ್ಷದಿಂದ ಪರಿಚಯ. ಅವರ ಮೇಕಿಂಗ್ ಬಗ್ಗೆ ನಮಗೆ ಫಸ್ಟಿಂದಾನು ಗೊತ್ತಿತ್ತು. ಈ ಸರಿ ಪ್ರೂವ್ ಮಾಡಿದ್ದಾರೆ. ಆಲ್ the best ಮೂವಿಗೆ. ಮೂವಿ ತುಂಬ ಚೆನ್ನಾಗಿದೆ. ಮೇಕಿಂಗ್ ವೈಸ್ ಆಗಲಿ, ಪರ್ಫಾರ್ಮೆನ್ಸ್ ವೈಸ್ ಆಗಲಿ, ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ನಮ್ಮ ಹೀರೋ ಭಾರ್ಗವ ಆದರು nice performance. And madam, all the best. ತುಂಬ ಚೆನ್ನಾಗಿ ಮಾಡಿದ್ದೀರಾ. ಸೊ ಮೂವಿ ಎಲ್ಲರೂ ನೋಡಿ, ಈ ಥರ ಹೊಸಬ್ರು ಮೂವಿಗೆ ಪ್ರೋತ್ಸಾಹಿಸಿ. ಆಲ್.
ಈಗ ತಾನೇ ಸಿನಿಮಾ ನೋಡಿದ್ವಿ ತಂಡದ ಜೊತೆ. ಭಾಳ ಒಳ್ಳೆ ಪ್ರಯತ್ನ. ಶಿವನ ಅನುಗ್ರಹ ಇವ್ರಿಗೆ ಎಲ್ಲರ ಕಡೆಯಿಂದನೂ ಸಿಗ್ಲಿ ಅಂತ ಕೇಳ್ಕೊತೀನಿ. ಎಲ್ಲರಲ್ಲೂ ಆತ್ಮ ಇರುತ್ತೆ. ಎಲ್ಲರೂ Kannada ಅಭಿಮಾನಿಗಳು, ಎಲ್ಲರೂ Kannada ಸಿನಿಮಾನ ಚಿತ್ರರಂಗಕ್ಕೆ ಬಂದು, ಚಿತ್ರರಂಗನ ಬೆಳೆಸ್ಬೇಕಂದ್ರೆ ಚಿತ್ರಮಂದಿರಕ್ಕೆ ಬಂದು ನೋಡಬೇಕು, ಹೊಸ ಪ್ರತಿಭೆಗಳಿಗೆ ಪ್ರೋತ್ಸಾಹ ನೀಡಬೇಕು. ನಾವು ರೆಸ್ಪಾನ್ಸ್ ನೋಡ್ತಿದ್ರಿ, ಆಡಿಯನ್ಸ್ ಹೇಗಿತ್ತು ಥಿಯೇಟ್ರಲ್ಲಿ ಅಂತ. ಸೊ ಅದೇ ಒಂದು ಹುಮ್ಮಸ್ ಕೊಡುತ್ತೆ ನೆಕ್ಸ್ಟ್ ಸಿನಿಮಾ ಮಾಡೋದಕ್ಕೆ. ಅದರಿಂದಾಗಿ ನಾನೇನು ಹೇಳಕ್ ಇಷ್ಟಪಡ್ತೀನಿ ಅಂದರೆ, ಜನಗಳು ಆದಷ್ಟು Kannada ಚಿತ್ರರಂಗನ ಬೆಳೆಸ್ಬೇಕು ಅಂದರೆ ಬರೀ ಪೋಸ್ಟ್ ಹಾಕೋದಲ್ಲ, ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಬೆಳೆಸ್ಬೇಕು ಅಂತ ಕೇಳ್ಕೊತೀನಿ. ಈ ಥರ ಪ್ರಯತ್ನಕ್ಕೆ ಜನ ಸಪೋರ್ಟ್ ಬೇಕು. ಸೊ ದಯವಿಟ್ಟು ನಿಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಎಷ್ಟಾಗುತ್ತೆ ಅಷ್ಟು ಶೇರ್ ಮಾಡಿ, ಜನಕ್ಕೆ ರೀಚ್ ಆಗೋಕ್ಕೆ ಹೆಲ್ಪ್ ಮಾಡಿ ಅಂತ ಕೇಳ್ಕೊತೀನಿ. ತುಂಬ ಚೆನ್ನಾಗಿ ಬಂದಿದೆ ಸಿನಿಮಾ. ನೀವು ಇಂಟರ್ವೆಲ್ ಒಂದು ಥ್ರಿಲ್ಲಿಂಗ್ ಪಾಯಿಂಟ್ ಇದೆ, ಅದು ಹೇಳಿದ್ರೆ ಚೆನ್ನಾಗಿರಲ್ಲ. ಸಿನಿಮಾ ಬಂದು ನೋಡಿ ಎಕ್ಸ್ಪೀರಿಯನ್ಸ್ ಮಾಡ್ಕೋಬೇಕು. ಕ್ಲೈಮ್ಯಾಕ್ಸ್ ಕೂಡ ನಿಮಗೆ ಒಂದು ಬ್ಯಾಂಗ್ ಇದೆ, ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ.
ಎಲ್ರಿಗೂ ನಮಸ್ಕಾರ. ನಾನು ಅನ್ವಿಶ್ ಅಂತ ಮಾತಾಡ್ತಿರೋದು.
ಸಿನಿಮಾ ನೋಡಿದೆ ಇವಾಗ, ತುಂಬ ಚೆನ್ನಾಗಿ ಬಂದಿದೆ. ಸೆಕೆಂಡ್ ಹಾಫ್ ಅಂತೂ ತುಂಬ ಗ್ರಿಪ್ಪಿಂಗ್ ಇದೆ. ಮೇಯ್ನ್ ಕ್ರೆಡಿಟ್ಸು ವಿಜಯ್ ಯಾರ್ಡ್ಲಿ ಸರ್ ಕೊಡಬೇಕು. ಮ್ಯೂಸಿಕ್ ಅಂತೂ ಅಲ್ಟಿಮೇಟಾಗಿ ಮಾಡಿದ್ದಾರೆ. ಆಮೇಲೆ ಫಸ್ಟ್ ಟ್ರೈ ಭಾರ್ಗವ್ ಅವ್ರದ್ದು, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮೇಡಮ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ಆಲ್ವಿನ್ ಸರ್ ಬಗ್ಗೆ, ಆಲ್ವಿನ್ ಸರ್ ಡೈರೆಕ್ಷನ್ನು ಅವ್ರ ಬಗ್ಗೆ ಹೇಳಂಗೆ ಇಲ್ಲ. ಒಂಥರ ಸ್ಟಾರ್ ಸ್ಟಡ್ಡೆಡ್ ಇರುತ್ತೆ ಅವ್ರ ಸಿನಿಮಾ. ಎಲ್ಲ ಸಿನಿಮಾನು ತುಂಬ ಚೆನ್ನಾಗಿ ಬಂದಿದೆ. ಮೇಯ್ನ್ಲಿ ಅಣ್ಣ, ಇನ್ನೊಂದು ನನ್ನ ಕಡೆಯಿಂದ ಒಂದೇ ಒಂದು ರಿಕ್ವೆಸ್ಟು. ಹೊಸ ಪ್ರೊಡ್ಯೂಸರು ಫಸ್ಟ್ ಟೈಮ್ ಮಾಡಿದ್ದಾರೆ. ಪ್ರೊಡ್ಯೂಸರ್ನ ದಯವಿಟ್ಟು ಉಳಿಸ್ಕೊಳ್ಳೋಣ. ಎಲ್ಲರೂ ಸಿನಿಮಾಗೆ ಬನ್ನಿ. ಎಲ್ಲ ಕಡೆ ಇವಾಗಿದೆ. ಸಿನಿಮಾಗೆ ಬನ್ನಿ, ಸಪೋರ್ಟ್ ಮಾಡಿ. Thank you, thank you.
Thank you so much. ನಿರ್ದೇಶಕ ವಿಜಯ್ ಕೀಲಾರ. ಇವತ್ತು ಸಿನಿಮಾ ತುಂಬ ತುಂಬ ಅದ್ಭುತವಾಗಿರುವಂಥ ಸಿನಿಮಾನ ನೋಡಿದೆ, ಸಖತ್ ಖುಷಿ ಆಯಿತು. ಭಾರ್ಗವ್ ಅವರಾಗಿರ್ಬೋದು ಮತ್ತು ನಾಯಕ ನಟಿ. ಲಾಸ್ಟಲ್ಲಿ ಏನು ವಿಸಲ್ ಅಂತಂದರೆ, ಆಲ್ಮೋಸ್ಟ್ ಎಲ್ಲರೂ ಸಿನಿಮಾಗಳಲ್ಲಿ ನೋಡ್ತಿರ್ತೀನಿ, ಹೀರೋಗಳು ಯಾವ್ದಾರು ಫೈಟ್ ಮಾಡಿದ್ರೆ ವಿಸಲ್ ಹೊಡಿತಾರೆ. ಬಟ್ ಹೀರೋಯಿನ್ ಫೈಟ್ ಮಾಡಿದ್ದನ್ನ ವಿಸಲ್ ಹೊಡೆದಿದ್ದು ಫಸ್ಟ್ ಟೈಮ್ ನೋಡಿದ್ದು, ಸಖತ್ ಖುಷಿ ಆಯಿತು. ಇಡೀ ಟೀಮ್ಗೆ ಆಲ್ the best. ಮತ್ತು ಆಲ್ವಿನ್ ಡೈರೆಕ್ಟ್ರಿಗೂ ಕೂಡ ಸಖತ್ತಾಗಿ ಮಾಡಿದ್ದಾರೆ. ಮೇಕಿಂಗು ಮೈಂಡ್ ಬ್ಲೋಯಿಂಗ್. ನಮ್ಮ ಲೋಕಲ್ ಏರಿಯಾಗಳು ತೋರಿಸಿದ್ದಾರೆ, ಸಖತ್ತಾಗಿ ತೋರಿಸಿದ್ದಾರೆ, ಫಾರಿನ್ ಥರ ತೋರಿಸಿದ್ದಾರೆ, ಸಖತ್ ಖುಷಿ ಆಯಿತು. ಆಮೇಲೆ ಜೊತೆಗೆ ಮ್ಯೂಸಿಕ್ ಬ್ಯಾಕ್ಗ್ರೌಂಡ್ ಸ್ಕೋರ್ ಅಂತೂ ಎದೆ ಜಲ್ ಅನ್ನೋ ಥರ ಇದೆ. ನಿಜವಾಗ್ಲೂ ಹೇಳ್ತೀನಿ, Kannada ಸಿನಿಮಾಗಳನ್ನ ದಯವಿಟ್ಟು ಎಲ್ಲರೂ ಕೂಡ ಥಿಯೇಟ್ರಿಗೆ ಬಂದು ನೋಡಿ. ಜೊತೆಗೆ ಹೇಳ್ಬೇಕು ಅಂತಂದ್ರೆ, ಈ ಥರ ಸಿನಿಮಾ ಥಿಯೇಟರ್ಗಳಿದ್ದಾಗಲೇ ನೀವು ಅನುಭವಿಸಿದ್ರೆ ಆ ಫೀಲ್ ಗೊತ್ತಾಗೋದು. ಮ್ಯೂಸಿಕ್ ಫೀಲ್ ಆಗಿರ್ಬೋದು, ಮತ್ತು ಸಿನಿಮಾ ಕ್ವಾಲಿಟಿ, ಕಂಟೆಂಟು, ಮತ್ತು ಅದ್ರಲ್ಲಿ ಏನಿದೆ ವ್ಯಾಲ್ಯೂಸ್ ಅಂತ ಗೊತ್ತಾಗುತ್ತೆ. ನಾವು ಯಾವುದೋ OTTಲೋ ಮೊಬೈಲಲ್ಲೋ ಇನ್ನೆಲ್ಲೋ ಕೂತ್ಕೊಂಡು ನೋಡಿದ್ರೆ ಆ ಫೀಲೇ ಗೊತ್ತಾಗಲ್ಲ. ಸೀರಿಯಸ್ಲಿ ಎದೆ ಜಲ್ ಅನ್ನುವಂಥ ಸಿನಿಮಾ ಶಿವಂ. ದಯವಿಟ್ಟು ಸಿನಿಮಾ ನೋಡಿ. ಎಲ್ರಿಗೂ ಆಲ್ the best ಇಡೀ ಟೀಮ್ಗೆ. ಜೈ.
ನನ್ನ ಹೆಸರು ಚಂದ್ರಶೇಖರ್ ಅಂತ ಹೇಳಿ, ಆ್ಯಕ್ಟರು. ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. ಪರ್ಸನಲಿ ನನಗೆ ಸೆಕೆಂಡ್ ಹಾಫು ತುಂಬ ಇಷ್ಟ ಆಯಿತು. ಒಂದು ಒಳ್ಳೆ ಪ್ರಯತ್ನ ಮಾಡಿದ್ದಾರೆ ನಿರ್ಮಾಪಕರು ಮತ್ತು ನಮ್ಮ ನಾಯಕ ನಟರು. ಆ್ಯಂಡ್ ಸ್ಪೆಷಲ್ ಆಗಿ ನಾವು ಕ್ರೆಡಿಟ್ ಪರ್ಸ್ನಲಿ ನಾನು ವಿರಾನಿಕಾ ಕೊಡೋಕೆ ಇಷ್ಟಪಡ್ತೀನಿ. ಯಾಕಂದರೆ ಅವರಿಗೆ ಸಿಕ್ಕಿರುವಂತಹ ಪಾತ್ರ ಸಾಮಾನ್ಯವಾಗಿ ಒಂದು ಎಸ್ಟಾಬ್ಲಿಷ್ಡ್ ಆಗಿರುವಂಥ ಒಂದು ಹೀರೋಯಿನ್ಸ್ಗಳಿಗೆ ಸಿಗತ್ತೆ. So she is a lucky. ಒಳ್ಳೆ ಪಾತ್ರ ಸಿಕ್ಕಿದೆ.
Thank you, thank you,
ಅದು ಆ್ಯಕ್ಷನ್ ಸೀಕ್ವೆನ್ಸ್ಗಳು ಹೀರೋಯಿನ್ಸ್ಗಳಿಗೆ ಸಿಗೋದು ಕಷ್ಟ, ಅದು ಸಿಕ್ಕಿದೆ. ಆ್ಯಂಡ್ ಇಬ್ಬರು ಚೆನ್ನಾಗಿ ಮಾಡಿದ್ದಾರೆ. ಸೆಕೆಂಡ್ ಹಾಫಲ್ಲಿ ಇಬ್ರದ್ದು ಮಾತ್ರ ಸಖತ್ತಾಗಿದೆ. ಪರ್ಸನಲಿ ನನಗೆ ಇಷ್ಟ ಆಯಿತು. ಆ್ಯಂಡ್ ಇಬ್ರಿಗೂ ನಾನು ಆಲ್ the best ಹೇಳಕ್ಕೆ ಇಷ್ಟಪಡ್ತೀನಿ.
thank you,
ಇನ್ನೂ ಇವ್ರು ಹಾಕಿರುವಂತಹ ದುಡ್ಡು ವಾಪಸ್ ಬರಲಿ, ಮುಂದಿನ ದಿನಗಳಲ್ಲೂ ಒಳ್ಳೊಳ್ಳೆ ಸಿನಿಮಾಗಳನ್ನ ಮಾಡಲಿ ಅಂತ ಈ ಮೂಲಕ ನಾನು ಇಬ್ರಿಗೂ ವಿಶಸ್ ತಿಳಿಸ್ತೀನಿ.
thank you, thank
so so ತುಂಬ ದಿನ ಆದಮೇಲೆ ನಾನು Kannada ಸಿನಿಮಾ, ತುಂಬ ದಿನ ಆದಮೇಲೆ ನಾನು ಈ Kannada ಸಿನಿಮಾ ನೋಡ್ತಾ ಇರೋದು. ನಾವು ಸ್ಕೂಲಲ್ಲಿ ನೋಡಿದ ಲವ್ ಸ್ಟೋರಿ ಅಂಬಾರಿ, ಆ ಥರ ಎಲ್ಲ ತುಂಬ ಇಮೋಷ್ನಲ್ ಆಗಿ ಅಷ್ಟೇ ಇಂಟೆನ್ಸಿಟಿಯಿಂದ ಇತ್ತು ಈ ಲವ್ ಸ್ಟೋರಿ. ಎಲ್ಲ ಇಷ್ಟ ಆಯಿತು. ಮ್ಯೂಸಿಕ್, ನನಗೆ ಮ್ಯೂಸಿಕ್ ತುಂಬ ಫ್ರೆಶ್ ಅನಿಸ್ತು. ಎಲ್ಲದಕ್ಕಿಂತ ಇವಾಗ ಬರ್ತಿರೋ ಮ್ಯೂಸಿಕ್ ತುಂಬ ರಿಪಿಟೇಟಿವ್ ಆಗಿತ್ತು. ಆ್ಯಂಡ್ ಇವರು ಫಸ್ಟ್ ಟೈಮರ್ ಅಂತ ಅನಿಸೋದೇ ಇಲ್ಲ. ಚೆನ್ನಾಗಿ ಮಾಡಿದ್ದಾರೆ, ಒಳ್ಳೆ ಟೀಮ್. ಆ್ಯಂಡ್ ನನ್ನ ಫ್ರೆಂಡು ವೀರೇಶ್ ಅವರು ಕ್ಯಾಮ್ರಾ ವರ್ಕ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಡೈರೆಕ್ಷನ್ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ. ನಂಗೆ ತುಂಬ ಇಷ್ಟ ಆಯಿತು. And I will surely recommend to my friends. ಎಲ್ಲರೂ ನೋಡಿ, Kannada ಸಿನಿಮಾ ಬೆಳೆಸಿ, ಸಪೋರ್ಟ್ ಮಾಡಿ. Worth watching. ನಿಮ್ಮ ಟೈಮ್ ಕೊಟ್ಟು, ದುಡ್ಡು ಕೊಟ್ಟು ನೋಡ್ತಾ ಇದ್ದೀರಾ ಅಂದರೆ ಅದಕ್ಕೆ ವರ್ತ್ ಇದೆ. ಎಲ್ಲರೂ ನೋಡಿ.
ಚೆನ್ನಾಗಿದೆ Sir.
Thank you sir.
Cinema ನೋಡಿದೆ, ತುಂಬ ಚೆನ್ನಾಗಿದೆ. ಜೋರಾಗಿ ಹೇಳ್ಬೇಕಾ? ಓಕೆ. ಸಿನಿಮಾ ನೋಡಿದೆ, ತುಂಬ ಚೆನ್ನಾಗಿದೆ. ನಮ್ಮ ವೈರಾಣಿಕವರು ಸೂಪರಾಗಿ ಮಾಡಿದ್ದಾರೆ ಮತ್ತು ನಮ್ಮ ಸರ್ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸಿನಿಮಾ ಒಳ್ಳೆ ಮೆಸೇಜ್ ಇದೆ. ದಯವಿಟ್ಟು ಎಲ್ಲ ನೋಡಿ ಪ್ರೋತ್ಸಾಹಿಸಿ ಅಂತ ಕೇಳ್ಕೊತೀನಿ.
ನಾನು ಈಶ್ವರ್ ಪೋಲಂಕಿ ಅಂತ, ಅರ್ಜುನ ಸನ್ಯಾಸಿ ಮೂವಿ ಡೈರೆಕ್ಷನ್ ಮಾಡಿದ್ದೀನಿ. ಭಾರ್ಗವ್ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಆಮೇಲೆ ವಿರಾನಿಕಾ ಶೆಟ್ಟಿ ಅವರು, ಆಮೇಲೆ ನಮ್ಮ ಕೃಷ್ಣ ಸರು, ಅಲ್ವಿನ್ ಅವರು, ಎವ್ರಿ ಒನ್ ಎಲ್ಲರೂ ಕೂಡ ಅವ್ರವ್ರ ಕೆಲಸ ಅವರು ತುಂಬ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಒಳ್ಳೆ ಸಿನಿಮಾ ಓಂ ಶಿವಂ, ಎಲ್ಲರೂ ನೋಡಿ, ಎಲ್ಲರಿಗೂ ಸಪೋರ್ಟ್ ಮಾಡಿ. Thank you.
Thank you sir.
Thank you.
Congratulation.
Actually ತುಂಬ ಚೆನ್ನಾಗಿದೆ ಸರ್, ತುಂಬ ಖುಷಿ ಆಯಿತು. ಮ್ಯೂಸಿಕ್ ಅಂತೂ ತುಂಬ ಚೆನ್ನಾಗಿ ಇಷ್ಟ ಇದೆ ಆ್ಯಕ್ಚುಲಿ ಇಡೀ ಮೂವಿಯಲ್ಲಿ. ಆಮೇಲೆ ಭಾರ್ಗವ್ ಕೂಡ ಆ್ಯಕ್ಚುಲಿ ಫಸ್ಟ್ ಟೈಮ್ ಮಾಡಿದ್ರು, ಅವ್ರು ತುಂಬ ಚೆನ್ನಾಗಿ ಅನಿಸುತ್ತೆ ನೋಡೋದಕ್ಕೆ. ಈಗ ನಾವು ನೆಕ್ಸ್ಟ್ ಮೂವಿ ಕೂಡ ಮಾಡ್ತಾ ಇದೀವಿ, ನಾನು ಎಡಿಟರ್ ಆ್ಯಕ್ಚುಲಿ. ಚೆನ್ನಾಗಿ ಮಾಡಿದ್ದಾರೆ ಸರ್, ಖುಷಿ ಆಯ್ತು ಆ್ಯಕ್ಚುಲಿ, ಚೆನ್ನಾಗಿ ಬಂದಿದ್ದಾರೆ. Thank you sir, thank you.
ನನ್ನ ಹೆಸರು ಲಕ್ಕಿ ರಾಮ್ ಅಂತ, ನಿಮ್ಮೂರು ಚಿತ್ರದ ನಾಯಕ ನಟ. ಆಮೇಲೆ my friend Bhargav, ಇದರಲ್ಲಿ ಒಂದು ಸಣ್ಣ ಪಾತ್ರ ಮಾಡಿದ್ದೀನಿ, ಫೈಟ್ಸ್ ಅಷ್ಟೇ. ತುಂಬ thanks ಡೈರೆಕ್ಟ್ರು ಮತ್ತು ನಮ್ಮ ನಿರ್ಮಾಪಕರು ಕೃಷ್ಣ ಸರ್ ಮತ್ತು ಅರವಿಂದ್ ಸರ್. ತುಂಬ ಕಷ್ಟಪಟ್ಟು ಏನು ಕೊರತೆ ಇಲ್ದಂಗೆ ಸಿನಿಮಾ ಮಾಡಿದ್ದಾರೆ. ಇದರಲ್ಲಿ ಪ್ರೀತಿ ಇದೆ, ಆಮೇಲೆ ಡ್ರಗ್ಸ್ ಮಾಫಿಯಾ ಬಗ್ಗೆ ಇದೆ, ಸಮಾಜಕ್ಕೆ ಒಂದು ಒಳ್ಳೆ ಮೆಸೇಜ್ ಇದೆ. ಸೊ ಇಬ್ಬರು ಕೂಡ ಲಾಸ್ಟಲ್ಲಿ ಮೇಡಮ್ ಅಂತೂ ತುಂಬ I mean ರೋಚ್ಗೆದ್ದು ಬಿಟ್ಟಿದ್ದಾರೆ. ಅಂದರೆ ಆ ಚೆನ್ನಾಗಿ ಮಾಡಿದ್ದಾರೆ. ವಿಶೇಷ ಎಲ್ಲ ಕೇಳಿದೆ. And Bhargav first of all ಇವರು ತುಂಬಾ ಶ್ರಮ ಹಾಕಿದ್ರು, ನೋಡಿದೆ ನಾವು ಸೆಟ್ಟೆಲ್ಲ ನೋಡ್ತಾ ಇದ್ವಿ. ಆಲ್ the best bro, ತುಂಬ ಚೆನ್ನಾಗಿ ಮಾಡಿದ್ದೀರಿ.
Thank you.
ಆಮೇಲೆ ಇದ್ರ ಮೇಲೆ ನಿಮ್ಗಳು ಬಿಟ್ಟಿದ್ದು, ಸಿನಿಮಾನ ಮೌತ್ ಮೌತ್ ಟಾಕ್ ಆದ್ರೇ ಒಂದು ಹೊಸಬ್ರಿಗೆ ಒಂದು ಏನೋ ಒಂದು ಸಾಧಿಸಿದೆ ಒಂದು ಛಲ ಬರುತ್ತೆ, ಹಠ ಬರುತ್ತೆ. ಆಮೇಲೆ ನೆಕ್ಸ್ಟ್ ಸಿನಿಮಾ ಮಾಡೋಕ್ಕೂ ಒಂದು ಧೈರ್ಯ ಬರುತ್ತೆ. ದಯವಿಟ್ಟು ನೀವೆಲ್ಲ ಮುಟ್ಸಿ ಅಂತ ಕೇಳ್ತೀನಿ. ಸಿನಿಮಾ ಒಳ್ಳೇದಾಗಲಿ, ಇನ್ನೂ ಸ್ವಲ್ಪ ಚೆನ್ನಾಗಾಗಲಿ, ರಿವ್ಯೂ ಚೆನ್ನಾಗಿ ಬರ್ರಿ ಅಂತ ಕೇಳ್ತೀನಿ. Thank you so much, all the best, ಒಳ್ಳೇದಾಗಲಿ.
Thank you.
Okay.
ಚಿತ್ರಮಂದಿರಗಳು ಬಂದು ನೋಡಿ, ಎಂಜಾಯ್ ಮಾಡಿ, ಗೆಲ್ಲಿಸಿ ಅಂತ ನಾನು ಕೇಳ್ಕೊತೀನಿ. Thank you.